ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಶಿಶಿರ್ ಶಾಸ್ತ್ರಿಗೆ ಚೈತ್ರಾ ಕುಂದಾಪುರ ಅವರ ಹಸ್ತರೇಖೆ ನೋಡಿ ರಂಜಿತ್ ಮತ್ತು ಐಶ್ವರ್ಯರನ್ನು ಮನೆ ಮಂದಿ ಕಾಲೆಳೆದಿದ್ದಾರೆ. ಮಾನಸ ಮತ್ತು ಚೈತ್ರ ಧ್ಯಾನ ಮತ್ತು ಜಪದ ಬಗ್ಗೆ ಕಿತ್ತಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವ ನಟ ಶಿಶಿರ್ ಶಾಸ್ತ್ರಿಗೆ ಚೈತ್ರಾ ಕುಂದಾಪುರ ಹಸ್ತರೇಖೆ ನೋಡಿ ಭವಿಷ್ಯ ಹೇಳಿದ್ದಾರೆ. ಕೈಯಲ್ಲಿ ದುಡ್ಡೇ ಇಲ್ಲ ಅನ್ನುವ ಪರಿಸ್ಥಿತಿ ಬರುವುದೇ ಇಲ್ಲ. ಎಪ್ಪತ್ತೈದು ವರ್ಷದ ತನಕ ಬದುಕುತ್ತೀರಿ, ಹಣದ ಸಮಸ್ಯೆ ಬರುವುದಿಲ್ಲ. ಹಾಗಂತ ನೂರಾರು ಕೋಟಿ ಖಂಡಿತ ಮಾಡುವುದಿಲ್ಲ. ನಿಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಜೀವನದಲ್ಲಿ ನಂಬಿದವರಿಂದ ತುಂಬಾ ಕಳೆದುಕೊಳ್ಳುತ್ತೀರಿ, ಆದರೆ ಮತ್ತೆ ಕಟ್ಟಿಕೊಳ್ಳುತ್ತೀರಿ. ಸೀರಿಯಸ್ ಆಗಿ ನಿಮ್ಗೆ ಮೂರು ರಿಲೇಶನ್ಶಿಪ್ ಇತ್ತ, ಅದು ಯಾವತ್ತೂ ವಾಪಸ್ ಬರಲ್ಲ. ನಿರೀಕ್ಷೆ ಕೂಡ ಯಾವತ್ತೂ ಮಾಡಬೇಡಿ ಎಂದು ಹೇಳಿದಾಗ ಶಿಶಿರ್ ಬರೋದು ಬೇಡವೇ ಬೇಡ ಅಂತ ಹೇಳಿದ್ದಾರೆ. ಒಂದು ವೇಳೆ ಬರುತ್ತೆ ವಾಪಸ್ ಅಂದ್ರೂನು ನೀವು ನಿರಾಕರಿಸಿ, ಏಕೆಂದರೆ ನಿಮ್ಮ ಜೀವನಕ್ಕೆ ಇದು ಬಹಳ ಅಡ್ಡ. ನೀವು ರಿಲೇಶನ್ಶಿಪ್ ನಿಂದ ಜೀವನದಲ್ಲಿ ತುಂಬಾ ಕಳೆದುಕೊಂಡಿದ್ದೀರಿ. ಮದುವೆ ನಿಮ್ಮ ಜೀವನದಲ್ಲಿ ಲೇಟ್ ಆಗೋದು ಮೂವತ್ತೆಂಟಾಗಬಹುದು ಎಂದಾಗ ಶಿಶಿರ್ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಐಶ್ವರ್ಯ ಮತ್ತು ರಂಜಿತ್ ಇಬ್ಬರು ಮುಂದಿನ ದಿನಗಳಲ್ಲಿ ಜಂಟಿಯಾಗೋ ಲಕ್ಷಣ ಕಾಣ್ತಿದೆ. ಐಶ್ವರ್ಯ ಸಿಂದೋಗಿ ನರಕವಾಸಿಗಳ ಮನೆ ಸಮೀಪ ಬಂದು ಬೆಳಗ್ಗಿನ ತಿಂಡಿ ತಿನ್ನುತ್ತಿದ್ದಾಗ ಎರಡು ದಿನದಿಂದ ಬಿಳಿ ಬಟ್ಟೆ ಧರಿಸಿದರ ಬಗ್ಗೆ ಮಾತುಕತೆಯಾಯಿತು. ಈ ವೇಳೆ ಐಶ್ವರ್ಯ, ನೀವು ನನ್ನ ನೋಡಿದ್ದೀರಾ, ತಟ್ಟೆ ನೋಡಿದ್ದೀರಾ ಎಂದು ಕೇಳಿದರು. ಪ್ಲೇಟ್ಗಿಂತ ನೀವೇ ಚಂದ ಕಾಣಿಸ್ತಿದ್ದೀಯಾ ಎಂದು ರಂಜಿತ್. ಇದಕ್ಕೆ ಉತ್ತರಿಸಿದ ಐಶ್ವರ್ಯ, ಪ್ಲೇಟ್ ಅಲ್ಲಿರೋದು ಬೇಕಾ ನಾನ್ ಬೇಕಾ ಎಂದು ಕೇಳಿದಾಗ ಇಡೀ ನರಕವಾಸಿಗಳು ಹೀಗೆಲ್ಲ ಆಯ್ಕೆ ಕೊಟ್ಟು ಬಿಟ್ಟರೆ ಹೇಗೆ ಎಂದು ಕಾಲೆಳೆದರು. ಇದಕ್ಕೆ ಮಾನಸ, ನೀವೇನಾದ್ರೂ ಮಾಡ್ಕೊಳ್ಳಿ, ನಮಗೆ ತಟ್ಟೆ ಕೊಟ್ಟು ಬಿಡಿ ಎಂದರು. ಆದರೆ ರಂಜಿತ್, ಏನೇ ಹೇಳು ಐಶು, ಮನಸ್ಸು ಗೆದ್ದು ಬಿಟ್ಟೆ, ನೀವೇ ಬೇಕು, ತಟ್ಟೆ ಆಚೆ ಇಟ್ಟು ಬಿಡು ಎಂದು ಕಾಲೆಳೆದರು. ಮಧ್ಯಾಹ್ನ ಊಟವೆಲ್ಲ ಆದ ನಂತರ ಮತ್ತೆ ಪುನಃ ನರಕ ನಿವಾಸಿಗಳ ಮನೆ ಹತ್ತಿರ ಐಶ್ವರ್ಯ ಬಂದರು. ಆಗ ಮಾನಸ, ರಂಜಿತ್ ಅವರು ಐಶುನ ನೋಡಿ ಬ್ಲಶ್ ಆಗುತ್ತಿದ್ದಾರೆ ಎಂದು ಕಾಲೆಳೆಯಲು ಆರಂಭಿಸಿದರು. ನರಕದಲ್ಲಿಯವರೆಲ್ಲ, ಹೌದು ನೀವು ಬ್ಲಶ್ ಆಗುತ್ತಿದ್ದೀರಿ, ಕನ್ನಡಿಯಲ್ಲಿ ಮುಖ ನೋಡಿರೆಂದು ರಂಜಿತ್ಗೆ ಸಲಹೆ ನೀಡಿದರು. ಕೊನೆಗೆ ಕುಳಿತಲ್ಲಿಂದ ಎದ್ದು ರಂಜಿತ್ ನಕ್ಕರು. ತಕ್ಷಣ ಐಶ್ವರ್ಯ ಅವರು ರಂಜಿತ್ಗೆ ಸ್ವರ್ಗ ಬೇಕಾ ನರಕ ಬೇಕಾ ಎಂದು ಕೇಳಿದಕ್ಕೆ ನೀವೇ ಬೇಕು ಎಂದು ಉತ್ತರಿಸಿದಾಗ ಎಲ್ಲರೂ ನಕ್ಕರು. ಮನೆ ಕ್ಲೀನ್ ಮಾಡಲು ನರಕದಲ್ಲಿರುವ ಶಿಶಿರ್ ಮತ್ತು ಅನುಷಾ ರೈ ಅವರನ್ನ ಸ್ವರ್ಗವಾಸಿಗಳು ಆಯ್ಕೆ ಮಾಡಿದರು. ನರಕವಾಸಿಗಳೆಲ್ಲರೂ ಮರದ ಕೆಳಗೆ ಕೂತು ಪಂಚಾಯಿತಿ ಮಾಡಿ ಸಮಯ ವ್ಯರ್ಥ ಮಾಡಿ ಕೆಲಸದಿಂದ ತಪ್ಪಿಸಿಕೊಳ್ಳಲು ಮುಂದಾದರು. ಕಿಚನ್, ಬೆಡ್ರೂಮ್ ಮತ್ತು ಹಾಲ್ನಲ್ಲಿ ಹೆಚ್ಚು ಹೊತ್ತು ಸಮಯ ಕಳೆದು ಕೊನೆಗೆ ಬಾತ್ರೂಮ್ ಇಟ್ಟುಕೊಳ್ಳಬೇಕೆಂದು ಯೋಚನೆ ಮಾಡಿದರು. ಇದ್ರೆ ಈ ಬಾರಿಯ ಬಿಗ್ ಬಾಸ್ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.